ಶ್ರೀಕೃಷ್ಣ ಆಲನಹಳ್ಳಿಯವರು ಬರೆದಿರುವ ಕಾಡು, ಅಧ್ಯಾಯ 1. ನಾಳೆಯ ಹಬ್ಬಕ್ಕೆ ಈಗಾಗಲೇ ಮನೆ ತುಂಬ ಸಡಗರದ ಸಿದ್ಧತೆ ನಡೆಯುತ್ತಿದ್ದುದು ಕಂಡ ಕಿಟ್ಟಿಗೆ ತುಂಬ ಖುಷಿಯಾಯಿತು. ಬಾಗಿಲು ಕಂಬಗಳಿಗೆಲ್ಲ ನೀಲಿ ಬಣ್ಣ ಹಚ್ಚಿತ್ತು. ಕಿಟ್ಟಿ ಬಾಗಿಲು ಮುಟ್ಟಿ ನೋಡಿದ. ಇನ್ನೂ ಚೆನ್ನಾಗಿ ಒಣಗದೇ ಇದ್ದ ಬಣ್ಣ ಕೈಗಂಟಿಕೊಂಡಿತು. ಮನೆಯೊಳಗೆ ಕಾಲಿಟ್ಟ ತಕ್ಷಣ ಗೋಡೆಗಳಿಗೆಲ್ಲ ಬಳಿದಿದ್ದ ಸುಣ್ಣದ ವಾಸನೆ ರಪ್ಪನೆ ಮೂಗಿಗೆ ಬಡಿಯಿತು. ಅಂಗಳದಲ್ಲಿ ಕಲ್ಲು ಚಪ್ಪಡಿಗಳ ಸಂದಿಗೆ ಸಿಳ್ಳ ಮರಳು ಬಿಡುತ್ತಾ ಕುಳಿತಿದ್ದ. ಹಜಾರವನ್ನೆಲ್ಲ ತೊಳೆದು ಅಕ್ಕಿ ಹಿಟ್ಟಿನ ರಂಗೋಲಿ ಬರೆಯುತ್ತಾ ಕೂತಿದ್ದ ಅತ್ತೆಯ ಹತ್ತಿರ ಹೋಗುತ್ತಿದ್ದ ಹಾಗೆ, ತುಳಿಬೇಡ ಕಿಟ್ಟಿ, ಒಸಿ ತಡಿ ಬಂದೆ ಎಂದು ನುಗ್ಗುತ್ತಿದ್ದ ಕಿಟ್ಟಿಯನ್ನು ತಡೆದರು. ಕಿಟ್ಟಿಗೆ ಸ್ಕೂಲು ಮುಗಿಸಿ ಬರುವಾಗ ಮಾವ ಹೊಸೂರಿನ ಸೆಟ್ಟರ ಅಂಗಡಿಯಲ್ಲಿ ಕೊಡಿಸಿದ್ದ ಪಟಾಕಿಯನ್ನೆಲ್ಲ ಕೂಡಲೇ ಅತ್ತೆಗೆ ತೋರಿಸಿಬಿಡುವ ತವಕ. ಪುಸ್ತಕದ ಚೀಲ ಮಂಚದ ಮೇಲೆ ಒಗೆದವನೇ ಮೆಲ್ಲಗೆ ರಂಗೋಲಿ ತುಳಿಯದೆ ಅತ್ತೆಯ ಹಿಂದೆ ಬಂದು ಉಬ್ಬಿಕೊಂಡಿದ್ದ ಚಡ್ಡಿಯ ಜೋಬು ತೋರಿಸಿ, ಈಗಲೇ ಒಂದು ಹತ್ತಿಸ್ತೀನಿ ಅತ್ತೆ ಅಂದ. ಒಸಿ ತಡಿಯೋ ಕಿಟ್ಟಿ, ಇನ್ನೊಂದು ರಂಗೋಲಿ ಮುಗಿಸಿ ಉಣ್ಣಾಕಿಕ್ತೀನಿ, ಆಮೇಲೆ ಹೋಗುವೆ ಎಂದರು. ಕಿಟ್ಟಿಗೆ ಸುಮ್ಮಗೆ ನಿಂತುಕೊಳ್ಳಲು ಸಾಧ್ಯವೇ ಆಗಲಿಲ್ಲ. ಅಂಗಳಕ್ಕೆ ಜಿಗಿದವನೇ ಜೇಬಿನಿಂದ ಒಂದು ಪಟಾಕಿ ತೆಗೆದು ಕಡ್ಡಿಗೀರಿ ಹತ್ತಿಸಿಯೇ ಬಿಟ್ಟ. ಸಿಳ್ಳ ಮಾಡುವ ಕೆಲಸ ಬಿಟ್ಟು ನೋಡುತ್ತಾ ನಿಂತ. ಪಟಾಕಿ ಸದ್ದಿಗೆ ಬೆಚ್ಚಿ ತಿರುಗಿ ನೋಡಿದ ಕಮಲಮ್ಮ ಎದ್ದು ಬಂದು, ಬಾ ಕಿಟ್ಟಿ, ಮೊದಲು ಉಣ್ಣು ಎಂದು ಅವನ ಕೈಕಾಲು ತೊಳೆಯಲು ಬಚ್ಚಲು ಮನೆಗೆ ಎಳೆದೊಯ್ದರು. ಕಿಟ್ಟಿ ಮುದ್ದಾಗಿ ಅತ್ತೆ ಅಂತ ಕರೆದಾಗ ಮೈಮೇಲೆ ಬಿದ್ದು ಒದ್ದಾಡುವಾಗ ಪುಳಕಗೊಳ್ಳುವ ತನಗೆ ಕಿಟ್ಟಿ ಬಂದಾಗಿನಿಂದ ಎಲ್ಲ ದುಃಖ ಮರೆತಿತ್ತು. ಅವರು ನಮ್ಮಕ್ಕನ ಮಗನ್ನೇ ತಂದು ಸಾಕ್ಕೊಳ್ಳೋದಾ ಅಂದಾಗ ಇಷ್ಟವಾಗದಿದ್ದರೂ ಹೊರಗೆ ತೋರಿಸಿಕೊಳ್ಳದೆ ಆಗಲಿ ಅಂದಿದ್ದು ಒಳ್ಳೆಯದೇ ಆಗಿತ್ತು. 3 ವರ್ಷದ ಹಿಂದೆ ಕಿಟ್ಟಿ ತಮ್ಮ ಮನೆಗೆ ಬಂದಾಗ ಅವನಿಗೆ 5 ವರ್ಷ ತುಂಬಿತ್ತು. ಗುಂಡಗೆ ಎಣ್ಣೆಗೆಂಪಿನ ದುಂಡು ಮುಖದ ಕಿಟ್ಟಿ ಆಗಲೇ ಅರಳು ಸಿಡಿಯುವ ಹಾಗೆ ಮಾತಾಡುತ್ತಿದ್ದ. ಅವರೇ ಕೆಲವು ದಿನ ಹೊಸೂರಿನ ಸ್ಕೂಲಿಗೆ ಕರ್ಕೊಂಡು ಹೋಗಿ ಬಿಟ್ಟು ಬರುವಾಗಲೂ ಜೊತೆಗೇ ಬರುತ್ತಿದ್ದರು. ಕಿಟ್ಟಿಗೀಗ ಯಾರೂ ಬೇಡ, ನಾಗಿಯ ಜೊತೆ ಹೋಗಿ ಬರುತ್ತಿದ್ದ. ಉಂಡು ಬಂದ ಕಿಟ್ಟಿ ಸಿಳ್ಳನನ್ನ ಕೂಡಿಕೊಂಡು ಅರ್ಧ ಪಟಾಕಿಯೆಲ್ಲ ಸುಟ್ಟು ಉಳಿದರ್ಧ ನಾಳೆಗೆಂದು ತನಗೇ ಮೀಸಲಾಗಿದ್ದ ಗೋಡೆ ಬೀರುವಿನಲ್ಲಿಟ್ಟ. ಕೆಲಸ ಬಿಟ್ಟು ಕಿಟ್ಟಿಯ ಸಂಭ್ರಮವನ್ನೇ ಕಣ್ಣಲ್ಲಿ ತುಂಬಿಕೊಳ್ಳುತ್ತಾ ನಿಂತಿದ್ದ ಕಮಲಮ್ಮನಿಗೆ ಇನ್ನೂ ಹೂ ತರದೇ ಇದ್ದುದು ನೆನಪಾಗಿ ಸಿಳ್ಳನನ್ನ ಕರೆದು ಹೇಳಿದರು. ಸಿಳ್ಳ ಹೂವಿಗೆಂದು ಹೊರಟು ನಿಂತ. ಕಿಟ್ಟಿ ಅತ್ತೆ ಎಷ್ಟು ಹೇಳಿದರೂ ಕೇಳದೆ ತಾನೂ ಅವನ ಜೊತೆ ಹೊರಟ. ಕಮಲಮ್ಮನಿಗೆ ಭಯ. ಮುಸ್ಸಂಜೆಯಲ್ಲಿ ಹಾಳು ಸತ್ಯಸತೆ ಎಂದರೂ ಕಿಟ್ಟಿ ಕೇಳಲಿಲ್ಲ.
ಕೆರೆ ಕೋಡಿಯ ಮೆಣಸಿ ತೋಟದಲ್ಲಿ ರಾಶಿ ರಾಶಿ ಚೆಂಡು ಹೂ. ಕೋಡಿ ಹಳ್ಳದ ಅಂಚಿನ ಕೆಕ್ಕೆ ಹೂಮರ ಹತ್ತಿ ಸಿಳ್ಳ ಎಲೆ ಸಹಿತ ಹೊರೆಯಷ್ಟು ಹೂ ಕಿತ್ತು ತಂದ. ಅಷ್ಟರಲ್ಲಿ ಕಿಟ್ಟಿ ಹೆಡಿಗೆ ತುಂಬ ಕೆಂಪು ಹಳದಿ ಚೆಂಡು ಹೂ ಕುಯ್ದು ತುಂಬಿದ್ದ. ಇಬ್ಬರೂ ಹೊತ್ತು ಮನೆ ಕಡೆ ಹೊರಟಾಗ ಹೊತ್ತು ಮುಳುಗಿತ್ತು. ತೋಪು ದಾಟುವಾಗ ಕತ್ತಲಾಗಿ ಬಿಟ್ಟಂತೆ ಮಬ್ಬು ಮಬ್ಬು. ಕಿಟ್ಟಿಗೆ ಹನುಮಂತರಾಯನ ಗುಡಿಯ ಹತ್ತಿರ ಬಂದಾಗ ಅಲ್ಲೇ ಪೊದೆಯಲ್ಲಿ ಕಾರೆಹಣ್ಣು ಅಡೆ ಹಾಕಿದ್ದು ನೆನಪಾಗಿ ಸಿಳ್ಳನಿಗೆ ಹೇಳಿದ. ಸಿಳ್ಳ, ಈಗ ಬ್ಯಾಡ್ರಿ ಕಣ್ರಪ್ಪ, ಸೆತ್ತೆ ಸೆದೆ ಕತ್ಲಾತು ಎಂದ. ಕಿಟ್ಟಿ ಗುಡಿ ಪಕ್ಕದ ದಿಬ್ಬ ಹತ್ತಿ ಇಳಿಯುವಾಗ ತಿರುಗಿ ನೋಡಿದ. ಕರಿ ಕಲ್ಲುಗುಡ್ಡದ ಮೇಲೆ ಕೆಂಪು ಹಳದಿ ಹೆಪ್ಪುಗಟ್ಟಿತ್ತು. ಕಿಟ್ಟಿಗೆ ಸಿಳ್ಳ ಸೆತ್ತೆ ಸೆದೆ ಎಂದುದು ಹಾವು ಎಂದು ತಿಳಿದಾಗ ಭಯವಾಯಿತು. ಹಾವು ಕಚ್ಚಿ ಸತ್ತ ಅಜ್ಜನನ್ನ ಸುಟ್ಟು ಬಂದುದು ನೆನಪಾಯಿತು. ಅಂದು ಸಂಜೆ ಹೆಪ್ಪುಗಟ್ಟಿದ ಹಳದಿ ಕೆಂಪಿನ್ನು ಕಿಟ್ಟಿಯ ಕಣ್ಣಲ್ಲಿ ಕರಗದೇ ನಿಂತಿತ್ತು. ಕಿಟ್ಟಿ, ಈಗ ಹಣ್ಣು ಗಿಣ್ಣು ಏನು ಬೇಡ ಎಂದುಕೊಂಡವನೇ ಸಿಳ್ಳನಿಗೆ, ಸಿಳ್ಳ, ಸಾಯೋದು ಅಂದ್ರೇನು ಗೊತ್ತದ ಎಂದು ಪ್ರಶ್ನಿಸಿದ. ಸಿಳ್ಳನಿಗೆ ಏನು ಹೇಳಬೇಕೋ ತಿಳಿಯದೆ, ನಂಗೊತ್ತಿಲ್ಲ, ನೀವೇ ಹೇಳ್ರಪ್ಪ ಎಂದ. ಕಿಟ್ಟಿಗೂ ಗೊತ್ತಿರಲಿಲ್ಲ. ಸ್ವಲ್ಪ ಹೊತ್ತು ಸುಮ್ಮನಿದ್ದು, ಆಮ್ಯಾಕೆ ಹೇಳ್ತೀನಿ ಇರು ಎಂದ. ಕಿವಿಗಡಚಿಕ್ಕುವ ಬಾವಲಿಗಳ ಕಿಚಿಪಿಚಿ ತುಂಬಿದ ತೋಪಿನಲ್ಲಿ ಕತ್ತಲು ಕವಿದುಕೊಂಡಿತ್ತು. ತೋಪು ದಾಟುತ್ತಿದ್ದಂತೆ ಉದ್ದನೆ ಶರ್ಟು ಹಾಕಿ ಬಣ್ಣದ ಲುಂಗಿ ತೊಟ್ಟು ಕೆದರು ತಲೆಯ ವ್ಯಕ್ತಿಯನ್ನು ಕಂಡೊಡನೆ ಕಿಟ್ಟಿ ಗಾಬರಿಯಾದ. ಸ್ವಲ್ಪ ದೂರ ಹೋದ ಕೂಡಲೇ ಕಿಟ್ಟಿ, ಅವನ್ಯಾರು ಸಿಳ್ಳ ಎಂದ. ಸಿಳ್ಳ, ಅವರು ಮಾಯ ಮಾತ್ರ ಮಾಡೋರಪ್ಪ, ದಯ್ಯಾನು ಮಾತಾಡಿಸಿ ಆಮ್ಯಾಲ ಅದು ಅವ್ರು ಹೇಳ್ದಂಗೆಲ್ಲ ಮಾಡ್ತದಂತೆ ಎಂದಾಗ ಕಿಟ್ಟಿಗೆ ಮೈ ಜುಮ್ಮೆಂದಿತು. ಏನೂ ಮಾತಾಡದೆ ಬಾಯಿ ಕಟ್ಟಿದವನ ಹಾಗೆ ಬಿಮ್ಮನೆ ಬಿಗಿದುಕೊಂಡು ಮನೆಗೆ ಬಂದ. ಉಳಿದಿದ್ದ ಪಟಾಕಿಗಳನ್ನೆಲ್ಲ ಮತ್ತೆ ಸುಡಲು ತೆಗೆದಾಗ ಮಾವ, ದನ ಬೆದ್ರಾವು ಕಣ ಕಿಟ್ಟಿ, ಒತ್ತಾರಿ ಕಚ್ಚುವೆ ಇರು ಎಂದರು. ಕಿಟ್ಟಿ ಕೋಣೆಗೆ ತೆಪ್ಪಗೆ ನಡೆದ. ರಾತ್ರಿ ಎಲ್ಲ ಊಟ ಮಾಡಿದ ಮೇಲೆ ಮಾವ ಜಿರಕಿ ಜೋಡು ಮೆಟ್ಟಿ ಬ್ಯಾಟರಿ ಹಿಡಿದು ಎಂದಿನಂತೆ ಹೊರಗೆ ಹೋದ ಮೇಲೆ ಕಿಟ್ಟಿ ಗೋಡೆ ಬೀರು ಬಿಚ್ಚಿದ. ಉಳಿದಷ್ಟನ್ನು ಇದೀಗಲೇ ಸುಟ್ಟು ಬಿಡುವ ತವಕ. ಅತ್ತೆ ಕಿರುಮನೆ ಬಾಗಿಲು ತೆರೆಯುತ್ತಾ, ಕಿಟ್ಟಿ ಬಾಯಿಲ್ಲಿ ಅಂತ ಕರೆದು ಚಡ್ಡಿ ಜೇಬಿನ ತುಂಬ ಬತ್ತಾಸು ಸಕ್ಕರೆ ಕಡ್ಡಿ ತುಂಬಿ, ಕಿಟ್ಟಿ ಈಗ ನನ್ನ ಜೊತೆ ಬಾ, ನಿಂಗೊಂಥರ ತೋರಿಸ್ತೀನಿ ಎಂದಾಗ ಕಿಟ್ಟಿ ಇನ್ನೂ ಖುಷಿಯಿಂದ ಪಟಾಕಿಯನ್ನೆಲ್ಲ ಮರೆತು ಕಟುಂ ಕುಟುಂ ಎಂದು ಸಕ್ಕರೆ ಕಡ್ಡಿ ಕಡಿಯುತ್ತಾ ಅತ್ತೆ ಹಿಂದೆಯೇ ನಡೆದ. ಹಿಂದಲ ಹಟ್ಟಿ ಬಾಗಿಲು ತೆಗೆದು ಹಿತ್ತಲಿಗೆ ಬಂದಾಗ ಲೋಂಪಿ ಅಲ್ಲಿ ಲಾಟಿನೂ ಹಿಡಿದು ನಿಂತಿದ್ದ.
ಕಿಟ್ಟಿ ಎಲ್ಲಿಗೆ ಅಂತ ಕೇಳಿಬಿಡುವ ಮುಂಚೆಯೇ ಅತ್ತೆಯೇ ಹನುಮಂತರಾಯನ ಗುಡಿತಾಕೆ ಅಂದಾಗ ಬಾಯಲ್ಲಿನ ಬತ್ತಾಸನ್ನು ಕಡಿಯಲು ಹೆದರಿಕೆಯಾಗಿ, ಅಲ್ಲಿ ಬ್ಯಾಡ ಅತ್ತೆ, ಹಾವು ದಯ್ಯ ಎಲ್ಲ ಇಷ್ಟೊತ್ತಿನಲ್ಲವಂತೆ ಎಂದು ಅತ್ತೆ ಕಡೆಯೇ ನೋಡಿದ. ಕಿಟ್ಟಿಯನ್ನು ಹತ್ತಿರ ಎಳ್ಕೊಂಡು ಉದ್ದನೆ ಸೆರಗು ಹೊದಿಸುತ್ತಾ, ಇಲ್ಲ ಕಿಟ್ಟಿ, ನೋಡು, ನಾನು ಲೋಂಪಿ ಇಲ್ವಾ, ಎದುರ್ಕೋಬೇಡ ಎಂದರು. ಓಣಿಯ ತಿರುವಿಗೆ ಬರುತ್ತಿದ್ದಂತೆ ಲೋಂಪಿ, ಎಲ್ಲ ರೆಡಿಯಾಗ್ಬಿಟ್ಟದೆ ಕಣ್ರವ್ವ, ಈಗ ತಾನೇ ಕೋಳಿನೂ ಕೊಟ್ಬಿಟ್ಟು ಬಂದೀವ್ನಿ ಎಂದಾಗ ಕಿಟ್ಟಿಗೆ ಏನಂತ ಅರ್ಥವಾಗಲಿಲ್ಲ. ಥತ್, ಇದ್ಬಾರೆ ಜೊತೆಲೇ ಒಕ್ಕರ್ಸ್ತು, ಇನ್ನಲ್ಲಿ ಬೊಗಳಿ ಬೊಗಳಿ ಸಾಯ್ತದೆ ಅಂತ ಲೋಂಪಿ ಜೊತೆಗೆ ನಾಲಿಗೆ ನೀಡಿಕೊಂಡು ಬರುತ್ತಿದ್ದ ಮೊಣ್ಣನ ಕಡೆ ತಿರುಗಿ ಛೀ ಎಂದು ಕಲ್ಲೆಸೆದು ಹಿಂದಕ್ಕೆ ಓಡಿಸಿದ. ಲಾಟಿಯನ್ನು ಹಿಡಿದು ಲೋಂಪಿ ಮುಂದೆ ನಡೆಯುತ್ತಿದ್ದ. ಪಕ್ಕದಲ್ಲಿ ಉದ್ದಕ್ಕೆ ತೆಂಗಿನ ಮರಗಳು ನಡೆದು ಬರುವ ಹಾಗೆ ಜೊತೆಗೆ ನಡೆದು ಬರುವ ನೆರಳುಗಳನ್ನು ನೋಡಿ ಕಿಟ್ಟಿ ಭಯದಿಂದ ಅತ್ತೆಯ ತೊಡೆಗೆ ಅವಚಿಕೊಂಡೇ ನಡೆದ. ಯಾವ ಮಾಯದಲ್ಲೋ ಮೊಣ್ಣ ಆಗಲೇ ಎಲ್ಲರಿಗಿಂತ ಮುಂದೆ ಓಡುತ್ತಿತ್ತು. ಹನುಮಂತರಾಯನ ಗುಡಿಯ ಹಿಂದಿನ ಮೆಳೆಯ ಮೇರೆಗೆ ಬಂದಾಗ ಕಿಟ್ಟಿಗೆ ಕಿರಿಚಿ ಬಿಡುವಂತಾಯಿತು. ಎದುರ್ಕೋಬೇಡ ಕಿಟ್ಟಿ ಅಂತ ಅತ್ತೆ ಅಪ್ಪಿಕೊಂಡೇ ಇದ್ದರೂ ಕಿಟ್ಟಿಯ ಜೀವ ಪುಕ ಪುಕ ಅನ್ನತೊಡಗಿತು. ದೊಡ್ಡ ಮಣ್ಣಿನ ಹಣತೆ ಬೆಳಕಿನಲ್ಲಿ ಭಯಂಕರವಾಗಿ ನಾಲಿಗೆ ಚಾಚಿ ರಕ್ತ ಕಾರುವಂತಿರುವ ಮಣ್ಣಿನ ಗೊಂಬೆ, ಸಣ್ಣ ಹಸಿರು ಸೊಪ್ಪಿನ ಚಪ್ಪರ, ಮುಂದೆ ಕೆಂಪು ಅನ್ನದ ರಾಶಿ, ಕುಂಕುಮ ಬೆಳೆದಿಟ್ಟ ತೆಂಗಿನಕಾಯಿ, ಲಕಲಕ ಹೊಳೆಯುವ ಚೂರಿ, ಅಂಗಿ ಬಿಚ್ಚಿ ಕರ್ರಗೆ ಹಣೆಗೆಲ್ಲ ಕುಂಕುಮ ಬಳಿದುಕೊಂಡು ಕೂತಿದ್ದವನನ್ನು ನೋಡಿ ಕಿಟ್ಟಿ ಕಣ್ಣು ಮುಚ್ಚಿದ. ಸಂಜೆ ಹೂ ಕೊಯ್ದು ಬರುವಾಗ ಕಂಡಿದ್ದವನೇ. ಸಿಳ್ಳನ ಮಾತುಗಳು ನೆನಪಾದವು. ಅಳು ಬಂದು ಬಿಟ್ಟಿತ್ತು. ಬಿಕ್ಕುತ್ತಿದ್ದ ಕಿಟ್ಟಿಯ ಮೈತುಂಬ ಸೀರೆ ಹೊದಿಸಿದ್ದಾಗ ಕಿಟ್ಟಿ ಮೆಲ್ಲಗೆ ಕಣ್ಣು ತೆರೆದ. ಮಂತ್ರದವನು ಒಂದೇ ಉಸಿರಿಗೆ ಮಂತ್ರ ಹೇಳುತ್ತಾ ಲೋಂಪಿಗೆ ಕೋಳಿ ಹಿಡಿದುಕೊಳ್ಳಲು ಹೇಳಿ ಚೂರಿಯನ್ನು ಒಂದು ಸಲ ಕಣ್ಣಿಗೊತ್ತಿ ಚೊರಚೊರ ಕೋಳಿ ಕತ್ತು ಕುಯ್ದು ಅದರ ರಕ್ತವನ್ನೆಲ್ಲ ಗೊಂಬೆ ನಾಲಿಗೆಗೆ ಹಿಡಿದ. ಮಚ್ಚಿನಿಂದ ಒಂದೇ ಏಟಿಗೆ ಕಾಯಿ ಹೋಳು ಮಾಡಿ ಧಾಮ್ ಧೂಮ್ ಎಂದಾಗ ಕಿಟ್ಟಿ ಸೀರೆಯೊಳಗೆ ಮುದುರಿದ. ಒಂದು ಕ್ಷಣ ಬೆಚ್ಚಗೆ, ನಂತರ ತೊಡೆಗಳು ತಣ್ಣಗೆ ಕೊರೆಯತೊಡಗಿದವು. ಅತ್ತೆ, ಅದೇಟ್ ಪುಕ್ಲಾನೋ ನೀನ್ ಕಿಟ್ಟಿ, ಉಚ್ಚೆ ಒಯ್ಕೊಂಡಲ್ಲೋ ಎಂದು ಮೇಲಿಳಿಸಿದರು. ಎಲ್ಲ ಮುಗಿದು ಹೊರಟಾಗ ಮಂತ್ರದವನು, ಸರಿಯಾದ ಪೂಜೆ ಹಾಕಿವಿನಿ ಬಿಡಿಯಮ್ಮ, ಇನ್ನೊಂದ್ಸಲ ನಿಮ್ಮವರು ಆ ಅಮ್ಮನತ್ರ ಸುಳಿಯೋಂಗಿಲ್ಲ ಎಂದು ಕೋಳಿ ಕಾಯಿ ಹಣ್ಣೆಲ್ಲ ಗಂಟು ಕಟ್ಟಿದ. ಅತ್ತೆ ಬಾಳೆಕಾಯಿಯಲ್ಲಿ ಸಿಕ್ಕಿಸಿದ ನೋಟು ತೆಗೆದುಕೊಟ್ಟರು. ಅಡ್ಡದಾರಿಗೆ ಬಂದಾಗ ಮಂತ್ರದವನು ಹೊರಟು ಹೋದ. ಸುಮಾರು ಹೊತ್ತಿಂದ ಬೊಗಳಿ ಸುಸ್ತಾಗಿದ್ದ ಮೊಣ್ಣ ಅವನು ಹೋದ ಕಡೆಗೆ ಬೊಗಳಿ ಮತ್ತೆ ಮುಂದೆ ಓಡಿತು. ಕಿಟ್ಟಿ ಮೆಲ್ಲಗೆ ಜೇಬಿಗೆ ಕೈ ಹಾಕಿದ. ಅತ್ತೆ ತಲೆ ಸವರುತ್ತಾ, ಎದುರ್ಕೊಂಡೇನು ಕಿಟ್ಟಿ ಎಂದಾಗ ಸಕ್ಕರೆ ಕಡ್ಡಿ ಕಡಿಯುತ್ತಾ ಹೂಗುಟ್ಟಿದ. ತಕ್ಷಣ ಲೋಂಪಿ ಕಿಸಕ್ಕನೆ ನಕ್ಕಾಗ ಕಿಟ್ಟಿಗೆ ತುಂಬ ಕೋಪ ಬಂತು. ಒಳಗೆ ಬೈಯತೊಡಗಿದ.
ಹಟ್ಟಿಗೆ ಬಂದಾಗ ಜಗಲಿ ಮೇಲೆ ಸಿಳ್ಳ ಚಾಪೆಯನ್ನು ಗುಬ್ರು ಹಾಕಿ ಗೊರಕೆ ಹೊಡೆಯುತ್ತಿದ್ದ. ಅತ್ತೆ ಲೋಂಪಿಗೆ ಏನೋ ಹೇಳಿ ಜಗಲಿ ರೂಮಿನತ್ತ ನೋಡಿದರು. ಮಾವ ಮಲಗುವ ರೂಮಿನ ಬಾಗಿಲೇ ತೆರೆದಿರಲಿಲ್ಲ. ಬಚ್ಚಲು ಮನೆಯಲ್ಲಿ ಕೈಕಾಲು ತೊಳೆದು ನಡುಮನೆಯಲ್ಲೇ ಇದ್ದ ದೇವರ ಪಟಗಳ ಮುಂದೆ ಹಣತೆ ಹತ್ತಿಸಿ ಕೈ ಮುಗಿದರು. ಹೊರಗೆ ಮೊಣ್ಣ ಬೊಗಳುತ್ತಿತ್ತು. ಮಲಗಿದಾಗ ಮತ್ತೆ ಮತ್ತೆ ಎಲ್ಲ ನೆನಪಾದವು. ಕಿಚ್ಚುಗುಟ್ಟುವ ಬಾವಲಿ, ಗುಡಿಯ ಹತ್ತಿರವೇ ನರಳುತ್ತಿದ್ದ ನೆಲಗುಮ್ಮ, ಕರಿಕಲ್ಲ ಬೆಟ್ಟದ ಕಡೆ ಊಳಿಡುವ ನರಿ. ಭಯವಾಗಿ ನಡುಗುತ್ತಾ ಅತ್ತೆಯನ್ನು ಗಟ್ಟಿಯಾಗಿ ತಬ್ಬಿದ. ಬಿಕ್ಕುತ್ತಿದ್ದ ಕಿಟ್ಟಿಯ ಮುಖವನ್ನು ಎದೆಯೊಳಗಿಟ್ಟುಕೊಂಡು ಮೈತಟ್ಟಿ ಮಲಗಿಸುತ್ತಾ, ಇದನ್ನೆಲ್ಲ ಯಾರಿಗೂ ಹೇಳ್ಬಾರ್ದು ಕಿಟ್ಟಿ ಎಂದು ಕಮಲಮ್ಮ ಪಿಸುಗುಟ್ಟಿದಾಗ ಕಿಟ್ಟಿ ಹೂವಂದ. ಮಂತ್ರದವನು ಕೊನೆಯಲ್ಲಿ ಹೇಳಿದ ಮಾತು ಕಿಟ್ಟಿಯ ಕಿವಿಯಲ್ಲೇ ನಿಂತಿತ್ತು. ಅತ್ತೆಯ ಎದೆಯಲ್ಲೇ ಮುಖವಿಟ್ಟು ಬೆಚ್ಚಗೆ ತೊಡೆ ಸಂದಿಗೆ ಕೈತುರುಕಿ ನಿದ್ದೆ ಹೋದ.